ಮುಧೋಳ ಪಟ್ಟಣದಲ್ಲಿ ರೈತರ ಒಂದು ಪ್ರತಿಭಟನೆ ನಿಮಿತ್ತ ಜಿಲ್ಲೆಯ ಎಲ್ಲಾ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಹೊರ ಜಿಲ್ಲೆಯ ಅಧಿಕಾರಿ ಮತ್ತು ಸಿಬ್ಬಂದಿಗಳು, ಅನಂತರ ಕೆಎಸ್ಆರ್ಪಿ, ಆಮೇಲೆ ಐಆರ್ಬಿ ಪ್ಲಟೂನ್ಸ್ಗಳು, ಅನಂತರ ಡಿಆರ್ ಪಾರ್ಟಿಗಳು, ಸರಿಸುಮಾರು 2000 ಜನ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಈ ಒಂದು ಬಂದೋಬಸ್ತ್ ಕರ್ತವ್ಯಕ್ಕೆ ಬಂದಿರ್ತಾರೆ. ನಿನ್ನೆ ಆಗಿರತಕ್ಕಂತ ಘಟನೆ ನಿಮಿತ್ತ ಜಿಲ್ಲಾಧಿಕಾರಿಗಳು 144 section 163 BNS Act ಅಡಿಯಲ್ಲಿ ನಿಷೇಧಾಜ್ಞೆಯನ್ನು ಮುಧೋಳ ತಾಲೂಕು, ಜಮಖಂಡಿ ಹಾಗೂ ಬನಹಟ್ಟಿ ತಾಲೂಕುಗಳಲ್ಲಿ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿರ್ತಾರೆ. ನಿಷೇಧಾಜ್ಞೆ ಜಾರಿಯಲ್ಲಿದೆ. ಯಾರು ಕೂಡ ಗುಂಪು ಗುಂಪಾಗಿ ಸೇರಿ ಸಭೆಗಳು ಮಾಡ್ತಕ್ಕಂಥ ಕೆಲಸ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥಲ್ಲ. ಬಂದೋಬಸ್ತಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಕೆಎಸ್ಆರ್ಪಿ, ಆಮೇಲೆ ಐಆರ್ಬಿ ಪ್ಲಟೂನ್ಸ್ಗಳು ಹಾಗೂ ಸರಿಸುಮಾರು 20ಕ್ಕಿಂತ ಹೆಚ್ಚು ಡಿಆರ್ ಪಾರ್ಟಿಗಳು, 10 ಕೆಎಸ್ಆರ್ಪಿಗಳು, ಆಮೇಲೆ 8 ಐಆರ್ಬಿ ಪ್ಲಟೂನ್ಗಳು, ಇಲ್ಲಿ ಸರಿಸುಮಾರು 2000ಕ್ಕಿಂತ ಹೆಚ್ಚು ಅಧಿಕಾರಿ ಸಿಬ್ಬಂದಿ ವರ್ಗದವರು ಈ ಬಂದೋಬಸ್ತಲ್ಲಿ ಇದ್ದಾರೆ. ಯಶಸ್ವಿಯಾಗಿ ಬಂದೋಬಸ್ತ್ ಕರ್ತವ್ಯ ಮುಗಿದಿದೆ. ಎಲ್ಲ ಸುಸೂತ್ರವಾಗಿ ಮುಕ್ತಾಯಗೊಂಡಿದೆ. Thank you.